ಕ್ಯಾಪ್ಟನ್ ಆಗಿರೋ ಕಾವ್ಯ ಅವರಿಗೆ ಒಂದು ಸ್ಪೆಷಲ್ ಆಗಿರೋ ಪವರ್ ಸಿಕ್ಕಿ ಆ ಒಂದು ಪವರ್ ಅನ್ನ ಅವರು ಯೂಸ್ ಮಾಡಿ ಒಬ್ಬರನ್ನ ನಾಮಿನೇಷನ್ ಇಂದ ಸೇವ್ ಮಾಡಬೇಕು ಅನ್ನೋದು ಬರತ್ತೆ ಮತ್ತು ಅವರು ಸ್ಪಂದನಾ ಸೋಮಣ್ಣ ಅವರನ್ನ ಸೇವ್ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಒಂದು ಸುದ್ದಿ ಸಖತ್ ವೈರಲ್ ಆಗ್ತಾ ಇದೆ. ಹಾಗೇನೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ಕೂಡ ಕೇಳಿದ್ರು, ಹಾಗೇನೆ ಪರ್ಸನಲ್ ಆಗಿ DM ಕೂಡ ಮಾಡಿದ್ರು ಟೆಲಿಗ್ರಾಮ್ ಅಲ್ಲಿ. ಸೊ ಹೀಗಾಗಿನೇ ಈ ಒಂದು ವಿಷಯದ ಬಗ್ಗೆ ಕ್ಲಾರಿಫಿಕೇಶನ್ ಅನ್ನ ಕೊಡೋಣ ಅಂತಾನೆ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. So video short and sweet ಆಗಿರುತ್ತೆ. ಸೊ ಹೀಗಾಗಿ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಸೊ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಇವರ ಕ್ಯಾಪ್ಟನ್ ಆಗಿರುವಂತಹ ಕಾವ್ಯ ಶೈವ ಅವರಿಗೆ ಸ್ಪಂದನಾ ಸೋಮಣ್ಣ ಅವರ ಜೊತೆ ಒಳ್ಳೆ ಬಾಂಡಿಂಗ್ ಏನೇ ಇದೆ. ಕಾವ್ಯ ಶೈವ ಅವರಿಗೆ ಒಂದು ಸ್ಪೆಷಲ್ ಪವರ್ ಅನ್ನು ಕೂಡ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ರೀತಿಯಾಗಿ ಏನಾದರೂ ಇವರಿಗೆ ಸ್ಪೆಷಲ್ ಪವರ್ ಸಿಕ್ಕಿದ್ರೆ ಅದನ್ನ ಅವರು ಯೂಸ್ ಮಾಡಿ ಯಾರನ್ನಾದ್ರೂ ನಾಮಿನೇಷನ್ ಇಂದ ಸೇವ್ ಮಾಡಿದ್ರೆ ಅವರು ಆಲ್ಮೋಸ್ಟ್ ಸೆಮಿಫಿನಾಲೆ ಹಂತಕ್ಕೆ ಹೋದ ರೀತಿನಲ್ಲಿ ಆಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತಿನ ಎಪಿಸೋಡ್ ಅಂದ್ರೆ ಸೋಮವಾರದ ಎಪಿಸೋಡ್ ಏನಿದೆ 86ನೇ ಎಪಿಸೋಡ್ ಆಗಿರುತ್ತೆ. ಸೊ ಇವಾಗ ಸೇವ್ ಆದ್ರೆ ಡೈರೆಕ್ಟ್ ಮುಂದಿನ ವಾರಕ್ಕೆ ಪ್ರವೇಶ ಸಿಗುತ್ತೆ. ಮುಂದಿನ ವಾರ ಆಲ್ಮೋಸ್ಟ್ ಎಂಡ್ ತನಕನೂ ಇರ್ತಾರೆ. ಸೊ ಹೀಗಾಗಿ ಮುಂದಿನ ವಾರದ ಬಗ್ಗೆನೇ ಮಾತಾಡೋಣ. ಇವತ್ತು 86ನೇ ದಿನ ಆಗಿರೋದ್ರಿಂದ 7 ದಿನ ಎಕ್ಸ್ಟ್ರಾ ಸಿಗುತ್ತೆ ಅವರಿಗೆ ಅಂತ ಹೇಳಿದ್ರೆ ಎಷ್ಟಾಯ್ತು ಹೇಳಿ? 86 + 7 ಅಂತ ಹೇಳಿದ್ರೆ 93. ಆಲ್ಮೋಸ್ಟ್ ಫಿನಾಲೆ ಹಂತಕ್ಕೆ ತುಂಬಾನೇ ಹತ್ತಿರದಲ್ಲಿರ್ತಾರೆ ಮತ್ತು ಆ ವಾರದಲ್ಲಿ ಟಿಕೆಟ್ ಟು ಫಿನಾಲೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಬಂದರೂ ಬರಬಹುದು. ಸೊ ಹೀಗಾಗಿ ಆಲ್ಮೋಸ್ಟ್ 100 ಡೇಸ್ ಅನ್ನ ಈಸಿಯಾಗಿನೇ ಕಂಪ್ಲೀಟ್ ಮಾಡೋ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾನೇ ಹೈ ಇರುತ್ತೆ. ಸೊ ಹೀಗಾಗಿನೇ ಸ್ಪಂದನ ಸೋಮಣ್ಣ ಅವರನ್ನ ಇಲ್ಲಿ ಕಾವ್ಯ ಶೈವ ಅವರು ಸೇವ್ ಮಾಡ್ತಾರಾ ಅಂತ ಹೇಳಿ ಸಾಕಷ್ಟು ಜನರಿಗೆ ಡೌಟ್ ಇರುವಂತದ್ದು. ಈಗಾಗಲೇ ಕಲರ್ಸ್ ಕನ್ನಡದ ಮನೆ ಮಗಳು ಅಂತಾನೆ ತುಂಬಾ ಜನ ಹೇಳ್ತಾ ಇದ್ದಾರೆ. Eat 5 star do nothing ಅನ್ನುವಂತಹ ಟ್ರೋಲ್ ಕೂಡ ಸಖತ್ ವೈರಲ್ ಆಗ್ತಾ ಇತ್ತು. ಬಟ್ ಸ್ಪಂದನ ಸೋಮಣ್ಣ ಅವರ ಪರ್ಸನಾಲಿಟಿ ವೈಸ್ ನೋಡೋದಾದ್ರೆ ಚೆನ್ನಾಗೇನಿದೆ. ಆಕ್ಚುಲ್ ಆಗಿ ಅವರ ಪರ್ಸನಾಲಿಟಿ ಬೆಟರ್ ಆಗಿನೇ ಇದೆ ಬೇರೆಯವರಿಗೆಲ್ಲ ಕಂಪೇರ್ ಮಾಡಿದ್ರೆ. ರೀಸನ್ ಕೊಡುವಾಗ ಆನ್ ಸ್ಪಾಟ್ ಅಲ್ಲಿ ಚೆನ್ನಾಗಿರೋ ರೀಸನ್ ಅನ್ನ ಕೊಡ್ತಾ ಇದ್ದಾರೆ. ಬಟ್ ಅವ್ರ ಗೇಮ್ ಅಂತ ಬಂದ್ರೆ ತುಂಬಾನೇ ಲೋ ಲೆವೆಲ್ ಎಫರ್ಟ್ ಇದೆ. ಹಾಗೇನೆ ಸೆಕೆಂಡ್ ಏನಪ್ಪಾ ಅಂತಂದ್ರೆ ಎಂಟರ್ಟೈನ್ಮೆಂಟ್ ಅಂತ ಬಂದ್ರು ಕೂಡ ತುಂಬಾನೇ ಲೋ ಲೆವೆಲ್ ಅಲ್ಲಿ ಇರುವಂತದ್ದು. ಸ್ಟಾರ್ಟಿಂಗ್ ಅಲ್ಲಿ ಜೋಡಿ ಟಾಸ್ಕ್ ಅಂತ ಇಬ್ಬರಿಗೂ ಕೂಡ ಆ ಒಂದು ಕೈಪಟ್ಟಿಯನ್ನು ಕಟ್ಟಿದ್ರಲ್ವಾ, ಸೊ ಜೋಡಿಗಳು ಜಂಟಿಗಳು ಒಂಟಿಗಳು ಅಂತ ಹೇಳಿ ಜಂಟಿಗಳಾಗಿದ್ದಾಗ ಸ್ವಲ್ಪನಾದ್ರೂ ಪಂಚ್ ಡೈಲಾಗ್ಸ್ ಗಳನ್ನ ಹೊಡಿತಾ ಫನ್ ಮಾಡ್ತಾ ಇದ್ರು. ಬಟ್ ಇವಾಗ ಆ ರೀತಿಯಾಗಿ ಏನೂ ಕೂಡ ಇಲ್ಲ. ಸೊ ಹೀಗಾಗಿ ಈ ಸಮಯದಲ್ಲಿ ಏನಾದ್ರು ಕಾವ್ಯ ಶೈವ ಅವರು ಸ್ಪಂದನ ಅವರನ್ನ ಸೇವ್ ಮಾಡಿದ್ರೆ ಡಿಸರ್ವಿಂಗ್ ಇರುವಂತಹ ಮತ್ತೊಂದು ಕಂಟೆಸ್ಟೆಂಟ್ ಮನೆ ಹೋಗೋ ಚಾನ್ಸಸ್ ಇದೆ. ಸೊ ಅದರಿಂದಾಗಿನೇ ಈ ರೀತಿಯಾಗಿ ಪ್ರಶ್ನೆ ಕೇಳ್ತಾ ಇರೋದು. ಸೊ ಇಲ್ಲಿ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಕಾವ್ಯ ಶೈವ ಅವರಿಗೆ ಯಾವುದೇ ರೀತಿಯಾಗಿ ಈ ರೀತಿಯಾಗಿ ಸ್ಪೆಷಲ್ ಪವರ್ ಸಿಕ್ಕಿಲ್ಲ. ಸೊ ಹೀಗಾಗಿ ಸ್ಪಂದನಾ ಸೋಮಣ್ಣ ಅವರನ್ನ ಸೇವ್ ಕೂಡ ಮಾಡಿಲ್ಲ. ನನ್ನ ಪ್ರಕಾರ ಸ್ಪಂದನಾ ಸೋಮಣ್ಣ ಅವರು ಈ ವಾರ ನಾಮಿನೇಷನ್ ಅಲ್ಲಿ ಇದ್ದೇ ಇರ್ತಾರೆ ಮತ್ತು ಅವರು ಆಲ್ಮೋಸ್ಟ್ ಡೇಂಜರ್ ಝೋನ್ ಅಲ್ಲಿ ಇರ್ತಾರೆ ಅಂತ ನನ್ನ ಅನಿಸಿಕೆ. ಈ ಸಲ ಎಲಿಮಿನೇಟ್ ಆದ್ರೂ ಆಗ್ಬಹುದೇನೋ, ಗ್ಯಾರಂಟಿ ಇಲ್ಲ, ನೋಡೋಣ. ಚಾನ್ಸಸ್ ಅಂತೂ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಸೊ ಹೀಗಾಗಿ ನಿಮ್ಮ ಡೌಟಿಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಕಾವ್ಯ ಶೈವ ಅವರಿಗೆ ಯಾವುದೇ ರೀತಿಯಾಗಿ ಸ್ಪೆಷಲ್ ಪವರ್ ಸಿಕ್ಕಿಲ್ಲ ನಾಮಿನೇಷನ್ ಇಂದ ಸೇವ್ ಮಾಡೋದು. ಸೊ ಹೀಗಾಗಿ ಸ್ಪಂದನಾ ಸೋಮಣ್ಣ ಅವರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ, ನಾಮಿನೇಟ್ ಕೂಡ ಆಗ್ತಾರೆ, ಹಾಗೇನೆ ಡೇಂಜರ್ ಝೋನ್ಗೆ ಬಂದೇ ಬರ್ತಾರೆ ಅನ್ನೋದು ನನ್ನ ಅನಿಸಿಕೆ. ಸೊ ನಿಮ್ಗೆ ಸ್ಪಂದನಾ ಸೋಮಣ್ಣ ಅವರು 100 ಡೇಸ್ ಅನ್ನ ಬಿಗ್ ಬಾಸ್ ಮನೆಯಲ್ಲಿ ಕಂಪ್ಲೀಟ್ ಮಾಡಿ ಫಿನಾಲೆ ಹತ್ತತ್ರ ಆಲ್ಮೋಸ್ಟ್ ಸೆಮಿ ಫಿನಾಲೆ ಹಂತಕ್ಕೆ ಹೋಗೋದು ನಿಮ್ಗೆ ಖುಷಿನಾ ಅಥವಾ ಸ್ಪಂದನಾ ಸೋಮಣ್ಣ ಅವರು ಈ ವಾರನೇ ಎಲಿಮಿನೇಟ್ ಆಗಬೇಕಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. Thank you so much for watching. Bye.